ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಎಲ್ಲರಿಗೂ ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ತಿಳಿಸ್ತಾ ನಾನು ನಿಮಗೋಸ್ಕರ ಇವತ್ತು ಒಂದು ಸ್ಪೆಷಲ್ ಆಗಿರುವಂತಹ ಸ್ಟಫಿಂಗ್ ದೋಸೆನ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ದೋಸೆ ಹಿಟ್ಟೇನಾದರೂ ಮಿಕ್ಕಿದ್ದಿದ್ರೆ ಅದರ ಬಗ್ಗೆ ಚಿಂತೆ ಮಾಡಬೇಡಿ, ದಿನಾನೂ ದೋಸೆ ಮಾಡೋದಾ ಅಂತ. ಈ ರೀತಿ ನೀವು ಸ್ಟಫಿಂಗ್ ದೋಸೆನ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ಇದನ್ನು ತಿಂತಾರೆ. ಅದಕ್ಕಿಂತ ಮೊದಲು ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಿಕ್ಕಿರುವಂತಹ ದೋಸೆ ಹಿಟ್ಟು ಇರುತ್ತಲ್ವ, ಆ ದೋಸೆ ಹಿಟ್ಟಿನಿಂದ ರುಚಿಯಾಗಿ ಒಂದು ಸ್ಟಫಿಂಗ್ ದೋಸೆನ ಮಾಡ್ಕೊಳ್ಳೋಣ. ನಾನು ಫ್ರೆಶ್ ಆಗಿರುವಂತಹ ದೋಸೆ ಹಿಟ್ಟನ್ನೇ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಸ್ಟಫಿಂಗಿಗೆ ಅಂತ ನಾನು ಒಂದು ಕಪ್ನಲ್ಲಿ ಸಣ್ಣಗೆ ಹೆಚ್ಚಿರುವಂತಹ ನೀರುಳ್ಳಿ ಹಾಗೆ 100 ಗ್ರಾಮ್ನಷ್ಟು ಪನ್ನೀರನ್ನು ಸಣ್ಣಗೆ ಕಟ್ ಮಾಡಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಕಪ್ನಷ್ಟು ಕ್ಯಾಪ್ಸಿಕಮನ್ನು ಸಹ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಬೇರೆ ತರಕಾರಿನ ಸಹ ಉಪಯೋಗಿಸ್ಕೊಳ್ಬೋದು. ಕ್ಯಾರೆಟ್ ಅಥವಾ ಬೀನ್ಸನ್ನು ಸಹ ಕಟ್ ಮಾಡಿ ಸ್ಟಫಿಂಗ್ ದೋಸೆಗೆ ಹಾಕ್ಕೊಳ್ಬೋದು. ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಫ್ರೈಯಿಂಗ್ ಪ್ಯಾನನ್ನು ಇಟ್ಕೊಂಡು ಅದು ಬಿಸಿ ಆದ ನಂತರ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಸ್ಟಫಿಂಗನ್ನ ರೆಡಿ ಮಾಡ್ಕೊಳ್ಳೋಣ. ಈಗ ಎಣ್ಣೆ ಕಾದ ನಂತರ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ಳಿ. ಜೀರಿಗೆ ಚೆನ್ನಾಗಿ ಫ್ರೈ ಆದ ನಂತರ ಕಟ್ ಮಾಡಿರುವಂತಹ ಈರುಳ್ಳಿನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಪನ್ನೀರ್ ಬದಲಿಗೆ ಚೀಸನ್ನು ಸಹ ಉಪಯೋಗಿಸ್ಕೊಂಡು ಮಾಡ್ಬೋದು. ಮಕ್ಕಳಿಗಂತೂ ಪನ್ನೀರು ಚೀಸ್ ಅಂದರೆ ತುಂಬಾ ಇಷ್ಟ. ಬರೀ ದೋಸೆ ತಿನ್ನಲಿಕ್ಕಿಂತ ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಬೇರೆ ತರಕಾರಿನೂ ಸಹ ಉಪಯೋಗಿಸ್ಕೊಂಡು ಮಾಡ್ಬೋದು. ಮಕ್ಕಳು ತರಕಾರಿ ತಿನ್ನದೇ ಇರುವಂತಹ ಮಕ್ಕಳಿದ್ರೆ ಅಂಥವರಿಗೆ ಈ ರೀತಿ ಸ್ಟಫಿಂಗ್ ದೋಸೆನ ಮಾಡಿಕೊಟ್ರೆ ದೋಸೆನೂ ತಿಂದಂಗಾಗುತ್ತೆ, ಅದ್ರ ಜೊತೆಗೆ ತರಕಾರಿನೂ ಹೊಟ್ಟೆಗೆ ಹೋಗುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿದ ನಂತರ ಸಣ್ಣಗೆ ಕಟ್ ಮಾಡಿರುವಂತಹ ಕ್ಯಾಪ್ಸಿಕಮನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಅದು ಫ್ರೈ ಆದ ನಂತರ ಈಗ ನಾವು ಒಂದು ಸ್ಪೂನಷ್ಟು ಗರಂ ಮಸಾಲೆ ಪೌಡರನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಗರಂ ಮಸಾಲೆ ಪೌಡ್ರ್ ಹಾಕೋದ್ರಿಂದ ಸ್ವಲ್ಪ ಪರಿಮಳ ಚೆನ್ನಾಗಿರುತ್ತೆ ಅದರದ್ದು ಸ್ಟಫಿಂಗಿಂದು. ನೀವು ಇದಕ್ಕೆ ಸ್ಟಫಿಂಗ್ ದೋಸೆಗೆ ಚಟ್ನಿ ಅಥವಾ ಪಲ್ಯ ಅವಶ್ಯಕತೆ ಇರಲ್ಲ, ಹಾಗೆ ತಿನ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗರಂ ಮಸಾಲೆಯ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ ಈ ದೋಸೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಹಿಂದೆ ನನ್ನ ವಿಡಿಯೋಗಳಿಗೆ ಯಾವ ರೀತಿ ಸಪೋರ್ಟ್ ಕೊಡ್ತಾ ಇದ್ದೀರೋ ಅದೇ ರೀತಿ ನನ್ನ ಮುಂದಿನ ವಿಡಿಯೋಗಳಿಗೂ ಸಹ ತುಂಬಾ ಸಪೋರ್ಟ್ ಕೊಟ್ಟು ನನಗೆ ಹಾರೈಸಿ. ಇದು ಈಗ ಫ್ರೈ ಆದ ನಂತರ ಕಟ್ ಮಾಡಿರುವಂತಹ ಪನ್ನೀರನ್ನು ಇದಕ್ಕೆ ಹಾಕ್ಕೊಳ್ಳೋಣ.
ಪನ್ನೀರನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪನ್ನೀರಿಗೆ ಉಪ್ಪು ಮತ್ತು ಖಾರ ಸರಿಯಾಗಿ ಬೆರೀಲಿ. ನೀವು ಪನ್ನೀರ್ ಬದಲು ಚೀಸನ್ನು ಸಹ ಉಪಯೋಗಿಸ್ಕೊಳ್ಬೋದು. ಚೀಸ್ ಹಾಕೋದಾದರೆ ನೀವು ಚೀಸನ್ನು ಫ್ರೈ ಮಾಡೋದು ಬೇಡ. ಹಾಗೆ ಈರುಳ್ಳಿ ಮತ್ತು ಕ್ಯಾಪ್ಸಿಕನ್ನ ಫ್ರೈ ಮಾಡ್ಕೊಂಡ ನಂತರ ಗ್ಯಾಸನ್ನು ಆಫ್ ಮಾಡಿ ಚೀಸನ್ನು ಅದಕ್ಕೆ ಹಾಕ್ಕೊಂಡು, ಇಲ್ಲ ಹಾಗೆಯೇ ನೀವು ತಣ್ಣಗಾದ ನಂತರ ಚೀಸನ್ನು ಕಟ್ ಮಾಡಿ ದೋಸೆ ಮಾಡಿಕೊಂಡಾಗ ಅದರ ಮೇಲ್ಗಡೆ ಹಾಕಿದರೆ ತುಂಬ ಚೆನ್ನಾಗಿ ಮೆಲ್ಟಾಗಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲವೂ ಈಗ ಚೆನ್ನಾಗಿ ಮಿಕ್ಸ್ ಆಗಿ ಫ್ರೈ ಆಗಿದೆ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಡೋಣ ನಾವು. ರೆಡಿಯಾಗಿದೆ ನೋಡಿ. ಈಗ ತಣ್ಣಗಾಗಕ್ಕೆ ಬಿಡೋಣ ಇದನ್ನು. ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಈಗ ಪುನಃ ಗ್ಯಾಸ್ ಮೇಲೆ ಒಂದು ದೋಸೆ ಹಂಚನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಹಿಟ್ಟನ್ನು ತಗೊಂಡು ದಪ್ಪಕ್ಕೆ ದೋಸೆನ ಹಾಕ್ಕೊಳ್ಳಿ. ಇದಕ್ಕೆ ದಪ್ಪಗೆ ದೋಸೆನ ಹಾಕಿ, ತೆಳ್ಳಗೆ ಹಾಕಬೇಡಿ. ದಪ್ಪ ದೋಸೆ ಹಾಕ್ಕೊಂಡ ನಂತರ ಇದರ ಮೇಲ್ಗಡೆ ಈಗ ಸ್ವಲ್ಪ ನಾವು ರೆಡಿ ಮಾಡಿಟ್ಟುಕೊಂಡಿರುವಂತಹ ಕ್ಯಾಪ್ಸಿಕಮ್ ಮತ್ತು ಪನ್ನೀರನ್ನು ಮಿಕ್ಸ್ ಇದೆಯಲ್ವ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇಲ್ಲಾದರೆ ಸ್ಪೂನಲ್ಲೇ ಸ್ವಲ್ಪ ಇದನ್ನು ಹಾಕಿ, ಎಲ್ಲ ಕಡೆಯೂ ಹಾಕಿ ಇದನ್ನು ಈ ರೀತಿ ಫುಲ್ಲು ಸ್ಪ್ರೆಡ್ ಮಾಡ್ಕೊಳ್ಳಿ ಸ್ಟಫಿಂಗಿಗೆ. ನಂತರ ಇದರ ಮೇಲೆ ಸ್ವಲ್ಪ ಹಿಟ್ಟನ್ನು ಈ ರೀತಿ ಹಾಕ್ಕೊಳ್ಳಿ. ಹೀಗೆ ಹಾಕೋದ್ರಿಂದ ಮಧ್ಯಕ್ಕೆ ಸ್ಟಫಿಂಗ್ ಉಳಿಯುತ್ತೆ, ಮೇಲ್ಗಡೆನೂ ದೋಸೆ ಹಿಟ್ಟು, ಕೆಳಭಾಗದಲ್ಲೂ ದೋಸೆ ಹಿಟ್ಟಿದ್ದು ಮಧ್ಯಕ್ಕೆ ಸ್ಟಫಿಂಗ್ ಆಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಈ ದೋಸೆ. ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು. ಹೀಗೆ ಪೂರ್ತಿಯಾಗಿ ಕವರ್ ಮಾಡಿ, ಹಿಟ್ಟಿನಿಂದ ಕವರ್ ಮಾಡಿ ಇದರ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇದನ್ನು ಕಾಯಿಸ್ಕೊಳ್ಳೋಣ ಚೆನ್ನಾಗಿ. ಒಂದು ಮುಚ್ಚಳನ್ನು ಮುಚ್ಚಿ ಒಂದು 2 ನಿಮಿಷಗಳ ಕಾಲ ಇದನ್ನು ಕಾಯಿಸ್ಕೊಂಡ್ರೆ ಸಾಕಾಗತ್ತೆ. 2 ನಿಮಿಷನೂ ಬೇಕಾಗಲ್ಲ. ನೋಡಿ, ಒಂದು ಸೈಡು ಈಗ ಬೆಂದಿದೆ. ಇದನ್ನು ತಿರುವಿ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ನಿಧಾನಕ್ಕೆ ಇದನ್ನು ತಿರುವಿ ಹಾಕ್ಕೊಳ್ಳಿ.
ಬೇಕಿದ್ದರೆ ಸ್ವಲ್ಪ ಎಣ್ಣೆನ ಸೈಡಿಗೆಲ್ಲ ಹಾಕ್ಕೊಂಡು ಬೇಕಿದ್ದರೆ ಮತ್ತೊಂದು ಸರ್ತಿ ಇದನ್ನು ತಿರುವು ಹಾಕಿ ನೋಡಿ, ಸ್ವಲ್ಪನೂ ಆಚೆ ಈಚೆ ಬಿಟ್ಕೊಳ್ಳಿಲ್ಲ, ತುಂಬ ಚೆನ್ನಾಗಿ ಬಂದಿದೆ ನೋಡಿ ದೋಸೆ. ಈ ರೀತಿ ದೋಸೆ ಒಳಗೆ ಸ್ಟಫಿಂಗ್ ಇದೆಯಾ ಅಂತ ಖಂಡಿತವಾಗ್ಲೂ ಯಾರಿಗೂ ಸಹ ಗೊತ್ತಾಗಲ್ಲ. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಕಟ್ ಮಾಡಿದರೆ ಒಳಗಡೆ ಸ್ಟಫಿಂಗು ಎಷ್ಟು ಕ್ಲೀನಾಗಿ ತೋರುತ್ತೆ ನೋಡಿ, ಕಾಣಿಸ್ತಿದೆ ನೋಡಿ ನಿಮಗೆ, ಚೆನ್ನಾಗಿ ಕಾಣ್ತಿದೆ ಸ್ಟಫಿಂಗು. ಈ ರೀತಿ ನೀವು ಬೇರೆ ಬೇರೆ ತರಕಾರಿಯಿಂದನೂ ಸಹ ಸಣ್ಣಗೆ ಕಟ್ ಮಾಡಿ ಈ ರೀತಿ ಸ್ಟಫಿಂಗನ್ನು ಮಾಡಿಕೊಂಡು ದೋಸೆ ಮಾಡ್ಬೋದು. ಈಗ ಹಾಗೆ ಸ್ಟಫಿಂಗ್ ಬೇಡ ಅಂತ ಅನಿಸಿದರೆ ನೀವು ಸ್ವಲ್ಪ ಹಿಟ್ಟನ್ನು ತೆಳ್ಳಗೆ ದೋಸೆ ಹಾಕ್ಕೊಂಡು ಅದರ ಮೇಲ್ಗಡೆ ಬೇಕಾದರೂ ಸ್ವಲ್ಪ ಸ್ಟಫಿಂಗನ್ನು, ಸ್ವಲ್ಪ ಪನ್ನೀರು ಮತ್ತು ಕ್ಯಾಪ್ಸಿಕನ್ ಮಿಕ್ಸನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ masaladose ಮಾಡ್ತೀವಲ್ಲ ನಾವು, ಆ ರೀತಿ ಮಾಡ್ಕೊಳ್ಬೋದು. ಇದು ಸಹ ತುಂಬ ಚೆನ್ನಾಗಿರುತ್ತೆ. ಇದರ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕಿ ಇದ್ದ ಮುಚ್ಚುಳನ ಮುಚ್ಚಿ ಇದನ್ನು ಸಹ 1 ನಿಮಿಷಗಳ ಕಾಲ ಕಾಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ದೋಸೆ ರೆಡಿಯಾಗಿದೆ. ಈ ರೀತಿ ಮಾಡಿದರೆ ಮಕ್ಕಳಿಗೆ ಅದು ಕಾಣಿಸುತ್ತೆ, ಅವರಿಗೂ ಸಹ ಖುಷಿ ಆಗುತ್ತೆ. ಪನ್ನೀರ್ ಅಂದರೆ ಎಲ್ಲ ಮಕ್ಕಳಿಗೂ ಸಹ ತುಂಬಾ ಇಷ್ಟ. ಈ ರೀತಿ 4 ಮೂಲೆನೂ ಸಹ ಫೋಲ್ಡ್ ಮಾಡಿಕೊಂಡು ಪ್ಲೇಟಿಗೆ ಹಾಕ್ಕೊಳ್ಬೋದು. ಇದಕ್ಕೆ ಯಾವುದೇ ಪಲ್ಯ ಅಥವಾ ಚಟ್ನಿಯ ಅಗತ್ಯ ಇಲ್ಲ. ಮಕ್ಕಳಿಗೆ ಬೇಕಾದರೆ ಸಾಸ್ ಇಷ್ಟಪಟ್ಟರೆ ಹಾಕಿ ಕೊಡ್ಬೋದು, ಇಲ್ಲ ಹಾಗೆ ಕೂಡ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಖಂಡಿತವಾಗಿಯೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲನ್ನು ನೋಟಿಫಿಕೇಷನ್ನಿಗೆ ಕ್ಲಿಕ್ ಮಾಡಿದರೆ ನನ್ನ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬಿಸಿ ಬಿಸಿಯಾಗಿರುವಂತಹ ಪನ್ನೀರ್ ಕ್ಯಾಪ್ಸಿಕಮ್ stuffingdose ರೆಡಿಯಾಗಿದೆ.
ಈ ದೋಸೆನ ಒಂದು ಸತಿ ಟ್ರೈ ಮಾಡಿ ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.